ಸ್ವಾತಂತ್ರ್ಯಕ್ಕಾಗಿ ದುಡಿದವ್ರು ಯಾರಿದ್ದಾರೆ, ಹೋರಾಟ ಮಾಡಿದವರು ಯಾರಿದ್ದಾರೆ, ಜೈಲಿಗೆ ಹೋಗಿದವರು ಯಾರಿದ್ದಾರೆ, ಏನೂ ಇಲ್ಲದ ಸಮಯದಲ್ಲಿ ಎಲ್ಲ ಮೂಲಸೌಕರ್ಯ ಕೊಟ್ಟಿದ್ದವ್ರು ಯಾರಿದ್ದಾರೆ? ಇವತ್ತು ನಾವು ಮಾಡಿದ್ದು ಇವ್ರು ನಾವು ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕು ಇವ್ರಿಗೆ. ದಾಖಲೆ ತೋರಿಸ್ತೇವೆ.
ಸರ್, ತಾವು ತಾವು ಎಥೆನಾಲ್ ಫ್ಯಾಕ್ಟ್ರಿ ದ್ವೇಷದಿಂದ ಬಂದ್ ಬಂದ್ ಮಾಡಿದ್ರ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ತಾವು ಅದ್ರ ಬಗ್ಗೆ ತಾವು
ಯಾವುದೇ ದ್ವೇಷದ ರಾಜಕಾರಣ ಕಾಂಗ್ರೆಸ್ನವ್ರು ಮಾಡೋದಿಲ್ಲ. ಎಥನಾಲ್ ಫ್ಯಾಕ್ಟ್ರಿ ಏನಿದೆ ಇದು ಯಾರ್ದಿದೆ ಅಂತಲೂ ನನಗೆ ಗೊತ್ತಿಲ್ಲ. ಇವರು ಇವತ್ತು ಎನ್ವೈರನ್ಮೆಂಟ್ ಕ್ಲಿಯರೆನ್ಸೇ ತಗೊಂಡಿಲ್ಲ ತಗೊಂಡಿಲ್ಲ ಅಂತ ಇವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಿದೆ. ಕ್ರಿಮಿನಲ್ ಮೊಕದ್ದಮೆ ಆಗಿದ್ರು ಮತ್ತೆ ಸುಧಾರಣೆ ಮಾಡಿಕೊಂಡಿಲ್ಲ. ಎರಡನೇ ಸಲ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ, ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಮತ್ತೆ ಎರಡನೇ ಸಲ ಅವ್ರ ಮೇಲೆ ಕೇಸ್ ಆಗಿ ಶಾಲೆ ಯಾರು ಪ್ರಾರಂಭ ಮಾಡಿದ್ರು, ಕಾಲೇಜ್ ಯಾರು ಪ್ರಾರಂಭ ಮಾಡಿದ್ರು, ವಸತಿ ನಿಲಯಗಳು ಯಾರು ಪ್ರಾರಂಭ ಮಾಡಿದ್ರು ಬಡವರಿಗಾಗಿ, ರಸ್ತೆಗಳು ಯಾರು ಮಾಡಿದ್ದಾರೆ, ಅಣೆಕಟ್ಟು ಯಾರು ಮಾಡಿದ್ದಾರೆ, ಖಂಡ್ರೆ ಪರಿವಾರ ಮಾಡಿದ್ದಾರೆ, ಶುಗರ್ ಫ್ಯಾಕ್ಟ್ರಿ ಯಾರು ಮಾಡಿದ್ದಾರೆ, ಉದ್ಯೋಗ ಯಾರು ಸೃಷ್ಟಿ ಮಾಡಿದ್ದಾರೆ, ಕೃಷಿ ಆಧಾರಿತ ಚಟುವಟಿಕೆಗಳು ಯಾರು ಮಾಡ್ತಾ ಇದ್ದಾರೆ, ಸಮಾಜ ಕಟ್ಟಡಗಳು ಯಾರು ಕಟ್ಟಿದ್ದಾರೆ. ಇವತ್ತು ನಾನು ಮಂತ್ರಿ ಆದಮೇಲೆ ಏನು ನೀರಾವರಿ ಯೋಜನೆ ಮಾಡಿದ್ದಾರೆ, ಹಿಂದೆ ನಮ್ಮ ತಂದೆಯವರು ಯಾವ ರೀತಿ ಹೋರಾಟ ಮಾಡಿದ್ದಾರೆ ಅನ್ಯಾಯದ ವಿರುದ್ಧ, ರೈತರ ಪರವಾಗಿ ಹೋರಾಟ ಮಾಡಿದಂಥದ್ದು, ವಿಧಾನಸಭೆಯಲ್ಲಿ ವಿಧಾನಸಭೆ ಹೊರಗಡೆ ಏನು ಸಾಧನೆ ಮಾಡಿದ್ದೇವೆ ಜನರ ಮುಂದೆ ಇದೆ. ಖೂಬಾಗೆ ಇವತ್ತು ಖಂಡ್ರೆ ಪರಿವಾರದ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ನಮ್ಮ ತಂದೆಯವರ ಬಗ್ಗೆ ಮಾತನಾಡಲಿಕ್ಕಂತೂ ಎಲ್ಲಷ್ಟು ನೈತಿಕತೆ ಇಲ್ಲ. ಅವರ ಪಾದದ ಧೂಳಿನ ಸಮನೂ ಭಗವಂತ ಖೂಬಾ ಇಲ್ಲ. ಅವರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥವರು, ಏಕೀಕರಣಕ್ಕಾಗಿ ಮಾಡಿದಂಥವರು, ಕರ್ನಾಟಕದಲ್ಲಿ ಇವತ್ತೇನು ರೈತರ ಪರವಾಗಿ ಹೋರಾಟ ಮಾಡಿದಂಥವರು, ಸಮಾಜ ಕಟ್ಟಿದಂಥವರು, ಅವ್ರ ಬಗ್ಗೆ ಮಾತಾಡಲಿಕ್ಕೆ ಇವರಿಗೆ ಏನು ನೈತಿಕತೆ ಇದೆ?
ಸರ್, ಈಗ ಎಥೆನಾಲ್ ಫ್ಯಾಕ್ಟ್ರಿ.
ಇಲ್ಲಿವರೆಗೆ ಒಂದು ಸಾಧನೆ ಮಾಡಿಲ್ಲ. ಹೀಗಾಗಿ ಸೋಲಿನ ಭೀತಿಯಿಂದ ಹತಾಶವಾದಂಥ ಹೇಳಿಕೆ ಕೊಡ್ತಾ ಇದ್ದಾರೆ. ಜನ ಅವರಿಗೆ ಈಗಾಗಲೇ ತಿರಸ್ಕಾರ ಮಾಡಿದ್ದಾರೆ. ಇದು ಅವರ ಕೊನೆ ಚುನಾವಣೆ.